ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ವಿಮಾನ ಬಿದ್ದಿದೆ. 20ಕ್ಕಿಂತ ಹೆಚ್ಚು ಮೆಡಿಕಲ್ ವಿದ್ಯಾರ್ಥಿಗಳು ಮೃತಪಟ್ಟಿರುವಂತಹ ಶಂಕೆಗಳಿದಾವೆ. ನೋಡಿ, ಮೇಘಾನಿಯಲ್ಲಿದೆ ಇದು ಬಿಜೆ ಮೆಡಿಕಲ್ ಕಾಲೇಜು, ಪ್ರತಿಷ್ಠಿತವಾದಂತಹ ಕಾಲೇಜು, ಸರ್ಕಾರಿ ಕಾಲೇಜ್ ಅಂತ ಅಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು. ಮೊದಲು ಆರಂಭದಲ್ಲಿ ಮರಕ್ಕೆ ಡಿಕ್ಕಿ ಹೊಡಿತು, ಕಾಂಪೌಂಡ್ ಡಿಕ್ಕಿ ಹೊಡಿತು ಅಂತ ಹೇಳ್ತಿದ್ರು. ನೇರವಾಗಿ ಹೋಗಿ ಇದು ಹಾಸ್ಟೆಲ್ಗೆ ಡಿಕ್ಕಿನ ಹೊಡೆದಿದೆ ವಿಮಾನ. ರಸ್ತೆಗಳಲ್ಲಿ ಸುಟ್ಟು ಕರಕಲಾಗಿ ಬಿದ್ದಿದ್ದಾವೆ ಮೃತದೇಹಗಳು, ನೋಡೋಕ್ಕಾಗ್ತಾ ಇಲ್ಲ. ಮಾಂಸದ ಮುದ್ದೆಗಳು, ಗುರುತಿಸಲು ಕಷ್ಟವಾಗದ ರೀತಿಯಲ್ಲಿ ಮೃತದೇಹಗಳು ಬಿದ್ದಿದ್ದಾವೆ. ಅಹಮದಾಬಾದ್ನ ಆಸ್ಪತ್ರೆಗಳಲ್ಲಿ ಕಾಲಿಡೋಕೆ ಜಾಗ ಇಲ್ಲ ರೀ, ಅಷ್ಟರ ಮಟ್ಟಿಗೆ ರಶ್ ಆಗಿದೆ. ಯಾಕೆಂದ್ರೆ ಸುಮಾರು 300 ಜನ ಅಂತ ಅನ್ಕೊಳ್ಳೋಣ ನಾವೀಗ, ಗಾಯಗೊಂಡವರು, ಸಾವನ್ನಪ್ಪದಂಥವ್ರನ್ನ ಎಲ್ಲರನ್ನೂ ಕೂಡ ಸೇರಿಸ್ಕೊಂಡು ನೋಡಿ ಅಲ್ಲಿ ಒಂದೊಂದು ದೃಶ್ಯವೂ ಕೂಡ ಕರಳು ಹಿಂಡುವಂತಿದೆ. ಹುಡುಕಾಡ್ತಾ ಇದ್ದಾರೆ ಹಾಸ್ಟೆಲ್ನಲ್ಲಿರುವಂತಹ ಇನ್ನುಳಿದ ವಿದ್ಯಾರ್ಥಿಗಳು. ಅಲ್ಲಿ ಪಕ್ಕದಲ್ಲೇ ಕಾಲೇಜಿದೆ, ಅಲ್ಲಿಂದ ಬಂದು ಎಲ್ಲಿ ನಮ್ಮ ಸ್ಟೂಡೆಂಟ್ಸು ಅಂತ ಹೇಳಿ ಅವರು ಹುಡುಕಾಡ್ತಿರುವಂತಹ ದೃಶ್ಯಗಳು ಕೂಡ ಗೊತ್ತಾಗ್ತಾ ಇದೆ ನಮಗೆ. ನೋಡಿ, ಎಲ್ಲ ಮಾಂಸದ ಮುದ್ದೆಗಳು ಬಿದ್ದಿದ್ದಾವೆ ರಸ್ತೆ ತುಂಬ. ನೋಡಿ, ಪಕ್ಕದಲ್ಲೇ ಆ ಹಾಸ್ಟೆಲ್ ಇದೆಯಲ್ಲ, ಅದರ ಪಕ್ಕದಲ್ಲೇ ರಸ್ತೆ ಇದೆ. ಪ್ರತಿಯೊಬ್ಬರೂ ಕೂಡ ಅಲ್ಲಿ ಹಾಸ್ಟೆಲ್ ಇದ್ದಂಥವ್ರು, ಜೊತೆಗೆ ಅಲ್ಲಿ ಪಕ್ಕದಲ್ಲೇ ಕಾಲೇಜ್ ಇದೆ, ಅವರು ಕೂಡ ಬಂದು ತಮ್ಮೂರಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಬೆಂಕಿ ಇನ್ನೂ ಕೂಡ ಅರಿಲ್ಲ, ಅಲ್ಲಿ ಹೊತ್ತಿ ಉರಿತಾನೆ ಇದೆ. ಆ ಶವಗಳು ಹೆಂಗಾಗಿದೆ ಅಂತ ಹೇಳಿದ್ರೆ ಕಂಡು ಹಿಡಿಯಕ್ಕೆ ಸಹ ಆಗ್ತಾ ಇಲ್ಲ. ಅವರ ಕುಟುಂಬಸ್ಥರು ಬಂದೇ ಅವ್ರನ್ನ ಐಡೆಂಟಿಫೈ ಮಾಡ್ಬೇಕು. ಅಂತಹ ಸನ್ನಿವೇಶಗಳು ಸದ್ಯಕ್ಕೆ ನಿರ್ಮಾಣ ಆಗಿದೆ ಮೇದಿನಿಪುರದಲ್ಲಿ, ಅಂದ್ರು ಮೇಘಾನಿಯಲ್ಲಿ. ಅಹಮದಾಬಾದ್ನ ಈ ವಿಮಾನ ದುರಂತ ಪ್ರಕರಣ ಇದೆ ಅಲ್ವಾ. ನೋಡಿ, ಆರಂಭದಲ್ಲಿ ನಾವು ಅನ್ಕೊಂಡಿದ್ವಿ ಕೇವಲ ಪ್ರಯಾಣಿಕರು, ಅಲ್ಲಿ ಸಿಬ್ಬಂದಿ ಮಾತ್ರ ಇದಕ್ಕೆ ಒಳಗಾಗಿದ್ದಾರೆ ಅಂತ. ಆದರೆ ಅಲ್ಲಿ ನೋಡಿ, ಜನವಸತಿ ಪ್ರದೇಶದಲ್ಲಿ ಈ ಅವಘಡಗಳಾಯಿತು ಅಂತ ಹೇಳಿದ್ರೆ, ವಿಮಾನ ಪತನ ಆಯಿತು ಅಂತ ಹೇಳಿದ್ರೆ ಸಾವು ನೋವು ಹೆಂಗಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಜನವಸತಿ ಪ್ರದೇಶದ ಮೇಲೆನೆ ಬಿದ್ದಿದೆ ಇದು. ಅಂದ್ರೆ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದಿದೆ, ಸುಟ್ಟು ಕರಕಲಾಗ್ಬಿಟ್ಟಿದೆ. ನೋಡಿ, ಕೆಳಗಡೆ ಪಾರ್ಕ್ ಮಾಡಿದಂಥ ಕಾರು, ಬೈಕ್ ಎಲ್ಲ ಸುಟ್ಟು ಕರಕಲಾಗಿದ್ದಾವೆ. ಇದು ಆ ಹಾಸ್ಟೆಲ್ ಸಭಾಂಗಣ. ನಾವು ನೋಡಿ ಆವರಣ ನೋಡ್ತಾ ಇದ್ವಿ, ಹಾಸ್ಟೆಲ್ ಆವರಣ ನೋಡ್ತಾ ಇದ್ದೀವಿ. ಅದರ ಬೆಂಕಿಯ ಕೆನ್ನಾಲಿಗೆ ಹೆಂಗೆ ವಿಸ್ತರಿಸಿತ್ತು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳ್ರಿ ಅವು, 5-5 6 ಅಂತಸ್ತು, ಒಂದು 3-4 ಬಿಲ್ಡಿಂಗ್ ಸುತ್ತ ಬೆಂಕಿ ಹೊತ್ಕೊಂಡ್ಬಿಟ್ಟಿದೆ. ಕೆಳಗಡೆ ಪಾರ್ಕಿಂಗ್ ನಿಲ್ಲಿಸಿದಂತಹ ಕಾರ್ಗಳು, ಬೈಕ್ಗಳೆಲ್ಲ ಜಖಮಾಗ್ಬಿಟ್ಟಿದ್ದಾವೆ. ನೋಡಿ, ಆ ಬೋಯಿಂಗ್ ವಿಮಾನ ಬಹಳ ದೊಡ್ಡದಾದಂತಹ ವಿಮಾನ ಅದು. ಸುಮಾರು 300 ಜನರ ಹೊತ್ತು ಸಾಗಬಲ್ಲಂಥ ವಿಮಾನ. ಜೊತೆಗೆ ಇಂಧನ ಸಾಮರ್ಥ್ಯ ಕೂಡ ಜಾಸ್ತಿ ಆಗಿರೋದ್ರಿಂದಾಗಿ ಅಪಘಾತ ದೊಡ್ಡ ಪ್ರಮಾಣದಲ್ಲೇ ಆಗಿದೆ.
ತಮ್ಮವರಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಆಸ್ಪತ್ರೆಗೆ ಬರ್ತಾ ಇದ್ದಾರೆ ನೋಡಿ ಹುಡ್ಕೊಂಡು. ಎಲ್ಲ ಮೈ ಮೇಲೆ ಬಟ್ಟೆ ಇಲ್ಲ, ಸುಟ್ಟ ಗಾಯಗಳು ಹೆಂಗಾಗಿರುತ್ತೆ ಅಂತ ನಮ್ಗೆ ಗೊತ್ತಿದೆ. ಮಾತಾಡಕ್ ಬರ್ತಾ ಇಲ್ಲ, ರಕ್ತ ಒಂದ್ ಕಡೆ ತಟ ತಟ ಹನಗ್ತಾ ಇದೆ, ಚರ್ಮ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ. 70ರಿಂದ 75% ಕೆಲವೊಬ್ಬರಿಗೆ ಗಾಯಗಳಾದರೆ ಕೆಲವೊಬ್ಬರು ಆ ಕ್ಷಣನೇ ಉಸಿರು ಚೆಲ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ನಿಲ್ಲಕ್ ಜಾಗ ಇಲ್ಲ, ನರಳಾಟ ಚೀರಾಟ ಅಲ್ಲಿ ಗಾಯಗೊಂಡವರದ್ದು. ತಮ್ಮೂರಿಗಾಗಿ ಕೆಲವೊಬ್ಬರು ಸಂಬಂಧಿಕರು ಹುಡುಕಾಡ್ಕೊಂಡು ಬರ್ತಾ ಇದ್ದಾರೆ, ಕಂಡು ಹಿಡಿಯೋಕ್ಕಾಗ್ತಾ ಇಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಮುಖದ ಚಹರೆನೇ ಗೊತ್ತಾಗ್ತಾ ಇಲ್ಲ, ಅಂಥ ಭೀಕರ ಒಂದು ದುರಂತ ಇದು. 2-3 ಬಿಲ್ಡಿಂಗ್ಗಳಂತೂ ಹೊತ್ತಿ ಉರಿದಿರೋದು ನಮಗೆ ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಇಡೀ ಹಾಸ್ಟೆಲ್ ಹೊತ್ತಿ ಉರಿದಿದೆ. ಇಲ್ಲಿ ಸದ್ಯಕ್ಕೆ 20ಕ್ಕಿಂತ ಹೆಚ್ಚು ಮೆಡಿಕಲ್ ಸ್ಟೂಡೆಂಟ್ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಿನ್ನೂ ಹೆಚ್ಚಾಗಬಹುದು, ಯಾಕಂದ್ರೆ ಸುಮಾರು 50ರಿಂದ 60 ಜನ ಆ ಹಾಸ್ಟೆಲ್ನಲ್ಲಿದ್ದರು.
लोग आ गए थे, फायर फाइटर वगैरह स्थल पे हाजिर है। लोगों को बचाने की और रेस्क्यू करने की कार्रवाई जारी है। ऑलमोस्ट 70 से 80% एरिया हमने क्लीन कर लिया, बाकी आने समय में हम लोग क्लियर कर लेंगे। मैं सभी मीडिया के मित्रों से रिक्वेस्ट करता हूं, सभी हमसे सहयोग करें। जितनी पुलिस और उसके अलावा जितनी भी agency, army, BSF, CISF, corporation, collector office के सभी स्टाफ सभी यहाँ काम में लगे हुए हैं। प्लीज़ हमसे सहयोग करिए और थोड़ी सी हमारे लिए जगह बना के रखिए ताकि हम एम्बुलेंस को ग्रीन कॉरिडोर बना के हॉस्पिटल तक पहुँचा सके। Thank you.
ಈ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ದೇಶವೇ ಮಮ್ಮಲ ಮರುಗ್ತಾ ಇದೆ. ಯಾಕಂದ್ರೆ ಇಂಥ ಘಟನೆ ಕಂಡು ಕೇಳದ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ ಅಲ್ವಾ. ವಿಮಾನ ಪತನದ ಬಗ್ಗೆ DGCA ಅಧಿಕೃತವಾದಂಥ ಮಾಹಿತಿ ಕೊಟ್ಟಿದೆ. ಪತನಕ್ಕೂ ಮುನ್ನ ATCಗೆ ಕರೆ ಮಾಡಿದ್ರು ಪೈಲಟ್. ATC ಅಂದ್ರೆ ಅವ್ರದ್ದು ವಾಯುಯಾನ. ನೋಡಿ, ಈ ಮಾಯ್ಡ್ಯಾ ಅಂತ ಹೇಳಿ ವಿಮಾನದ ಪೈಲಟ್ ಆಗಿದ್ರು ಸುಮಿತ್ ಸಬರ್ವಾಲ್ ಕರೆ ಮಾಡ್ತಾರೆ. ಅಂದ್ರೆ ಅಪಾಯದ ಎಚ್ಚರಿಕೆ ಅಂತಿದು, ಕೊನೆಯ ಕರೆ ಇದು. ATC ಮರು ಕರೆ ಮಾಡಿದಾಗ ಉತ್ತರವನ್ನ ಕೊಡ್ಲಿಲ್ಲ ಪೈಲಟ್. ನೋಡಿ, ಕೊನೆಯ ಕರೆ ಇದು. ಅಪಘಾತ ಇನ್ನೇನಾಗಬೇಕು, ಇನ್ನೇನು 2-3 ಸೆಕೆಂಡ್ಗಿಂತ ಮುಂಚೆ ಪೈಲಟ್ ಕರೆ ಮಾಡ್ತಾರೆ ATCಗೆ, ಮಾಯ್ಡಾಯ್ ಅಂದ್ರೆ ಅಪಘಾತ ಎದುರಾಯಿತು ಅಂತ ಅರ್ಥ. ಅಲ್ಲಿ ಮುಂದೆ ಯಮ ಬಂದು ಕೂತಿದ್ದಾನೆ. ಕೊನೆಯ ಕರೆ ಇದು. ಇದು ಫ್ರೆಂಚ್ ಭಾಷೆ, ಇದು ಅಲ್ಲಿಂದ ಬಂದಿರೋದು ಇದು. ಅಂದ್ರೆ ಸಹಜವಾಗಿ ಈ ವಿಮಾನಗಳು ಪತನ ಆಗೋದಕ್ಕಿಂತ ಮುಂಚೆ ಅಥವಾ ಏನಾದರೂ ತಾಂತ್ರಿಕ ದೋಷಗಳು ಕಂಡು ಬಂದ್ರೆ ಇಮಿಡಿಯೇಟ್ಲಿ, ಈಗ ನಾವು ಹೆಂಗೆ ತುರ್ತು ಕರೆಯನ್ನ ಮಾಡ್ತೀವಲ್ವಾ, ಎಮರ್ಜೆನ್ಸಿ ಕಾಲ್ ಅಂತ ಮಾಡ್ತೀವಿ, ಹಾಗೆ ಅಲ್ಲಿ DGCA ಅಧಿಕೃತವಾದಂಥ ಮಾಹಿತಿನ ಕೊಟ್ಟಿರುವುದು. ಪತನಕ್ಕೂ ಮುನ್ನ ಪೈಲಟ್ ATC ಕರೆ ಮಾಡ್ತಾರೆ, ಅಂದರೆ ವಾಯುಯಾನ ಸಚಿವಾಲಯಕ್ಕೆ ಫೋನ್ ಮಾಡ್ತಾರೆ. ಅಂದರೆ ಅಲ್ಲಿನೇ ಅಹಮದಾಬಾದ್ ಏರ್ಪೋರ್ಟ್ ಇದೆಯಲ್ವಾ, ಅಲ್ಲಿ ಅವರೆಲ್ಲ ಸಿಬ್ಬಂದಿ ಇರ್ತಾರೆ. ಆಟೋಮೆಟಿಕ್ಲಿ ಅದು ಕಾಲ್ ಕನೆಕ್ಟ್ ಆಗುತ್ತೆ. ಆವಾಗ ಅಪಘಾತಕ್ಕೆ ಈಡಾಗುವಂಥ ಸಂದರ್ಭ ಬಂದಿದೆ, ಸಂಕಷ್ಟಕ್ಕೆ ಈಡಾಗಿದ್ದೀವಿ ನಾವು, ಅಪಘಾತ ಎದುರಾಗುತ್ತೆ, ಆಘಾತ ಎದುರಾಗುತ್ತೆ ಅಂಥೇಳಿ ಅಲ್ಲಿ ATC ಕರೆ ಮಾಡ್ತಾರೆ. ವಾಪಸ್ ATC ಕರೆ ಮಾಡಿದಾಗ ಪೈಲಟ್ ಕಡೆಯಿಂದ ಯಾವುದೇ ರೀತಿ ಪ್ರತಿಕ್ರಿಯೆ ಇರಲಿಲ್ಲ.